ಪಹಲ್ಗಾಮ್ನಲ್ಲಿ ಉಗ್ರರಿಂದ ಹಿಂದೂಗಳ ಹತ್ಯಾಕಾಂಡ ನಡೆದಿದೆ. ಪಹಲ್ಗಾಮ್ ದಾಳಿಯಲ್ಲಿ ಪಾಕಿಸ್ತಾನ ಕಪಟ ನಾಟಕವನ್ನು ಆಡ್ತಾ ಇದೆ. ಇಲ್ಲಿ ಉಗ್ರರ ದಾಳಿಗೆ ನಮ್ಗೆ ಕುಮ್ಮಕ್ಕೇ ಇಲ್ಲ, ನಮಗೂ ಇದಕ್ಕೂ ಸಂಬಂಧನೇ ಇಲ್ಲ, ನಾವೇನು ಇವ್ರಿಗೆ ಹೋಗಿ ದಾಳಿ ಮಾಡಿ ಅಂತ ನಾವು ಹೇಳೇ ಇಲ್ಲ, ಇದು ಯಾರು ಏನು ಅಂತ ನನಗೆ ಗೊತ್ತಿಲ್ಲ ಅಂತೇಳಿ ಪಾಕಿಸ್ತಾನದ ಪ್ರಧಾನಿ ಹೇಳ್ತಾ ಇದ್ದಾರೆ. ಯಾವುದೇ ತಟಸ್ಥ ಪಾರದರ್ಶಕ ತನಿಖೆಗೆ ನಾವು ರೆಡಿಯಾಗಿದ್ದೀವಿ. ಇಂಡಿಯಾ ತನಿಖೆ ಮಾಡೋದು, ನಾವು ತನಿಖೆ ಮಾಡೋದು ಬೇಡ, ತಟಸ್ಥವಾಗಿ ಇನ್ಯಾವುದೋ ಒಂದು ದೇಶ ಈ ಪ್ರಕರಣ ಬೇಕಾದ್ರೆ ತನಿಖೆ ಮಾಡಲಿ. ಇವ್ರು ಯಾರು ಉಗ್ರಗಾಮಿಗಳು ಹೋಗಿ ಅಲ್ಲಿ ಜನ ಸಾಯಿಸಿದ್ದಾರೋ ಇದಕ್ಕೂ ಪಾಕಿಸ್ತಾನಕ್ಕೂ ಸಂಬಂಧ ಇಲ್ಲ. ಎಂಥ ಇನ್ವೆಸ್ಟಿಗೇಷನ್ ಆದರೂ ಕೂಡ ನಾವು ಫೇಸ್ ಮಾಡ್ತೀವಿ, ನಾವು ಇದಕ್ಕೆ ಇದಕ್ಕೆ ಮುಕ್ತವಾಗಿದ್ದೀವಿ. ನಾವು ಶಾಂತಿ ಕಾಪಾಡುವುದಕ್ಕೆ ನಮ್ಮ ಮೊದಲ ಆದ್ಯತೆ ಇರೋದು. ಸಮಗ್ರತೆ ಭದ್ರತೆ ವಿಷಯದಲ್ಲಿ ನಾವು ಯಾವತ್ತಿಗೂ ರಾಜಿಯಾಗಲ್ಲ. ಯಾವುದೇ ದುಸ್ಸಾಹಸಕ್ಕೂ ಕೂಡ ನಮ್ಮ ದೇಶ ರೆಡಿಯಾಗಿ, ಇದನ್ನು ಮೀರಿಯೂ ಕೂಡ ಭಾರತ ಏನಾದರೂ ಮಾಡ್ತು ಅಂತ ಹೇಳಿದ್ರೆ ನಾವು ಅಂತಹ ದುಸ್ಸಾಹಸಗಳಿಗೆ ರೆಡಿಯಾಗಿಯೇ ಇದ್ದೀವಿ. ಪಾಕಿಸ್ತಾನ ಸೈನಿಕರು ಹೇಳ್ತಾ ಇದ್ದಾರೆ, ನಮಗೆ ಹೊಟ್ಟೆ ತುಂಬ ಊಟ ಕೊಡಿ ಮೊದಲು ಅಂತ. ಪಾಕಿಸ್ತಾನ ಸೈನಿಕರು ಮಾತಾಡ್ತಿರೋದು ಮೊದಲು ಹೊಟ್ಟೆ ತುಂಬ ನಮ್ಗೆ ಊಟ ಕೊಡಿ ಅಂತ ಅವ್ರು ಮಾತಾಡ್ತಾ ಇದ್ದಾರೆ. ಎಂಥ ದುಸ್ಸಾಹಸಕ್ಕೂ ನಾವು ರೆಡಿ ಇದ್ದೀವಿ ಅಂತೇಳಿ ಪಾಕಿಸ್ತಾನದ ಪ್ರಧಾನಿ ಮಾತಾಡ್ತಾ ಇದ್ದಾರೆ, shehbaz sharif. ಸಿಂಧೂ ನದಿ ನೀರಿಗಾಗಿ ನಮ್ಮ ಸರ್ಕಾರ ಹೋರಾಡುತ್ತೆ, ಬಿಟ್ಬಿಡಲ್ಲ ಇದನ್ನು, ಸೇನೆ ಮೂಲಕ ಉತ್ತರ ಕೊಟ್ಟುಬಿಡ್ತೀವಿ ನಾವು ಇದಕ್ಕೆ. ಸಿಂಧೂ ನದಿ ವಿಚಾರದಲ್ಲಿ ಕೈ ಹಾಕಿದ್ರೆ ನಾವು ಆರ್ಮಿ ಮೂಲಕ ಉತ್ತರ ಕೊಡಬೇಕಾಗತ್ತೆ ಅಂಥೇಳಿ ಉದ್ದಟತನ ಉದ್ದಟತನದ ಹೇಳಿಕೆಯನ್ನು ಕೂಡ ಪಾಕಿಸ್ತಾನ ಕೊಟ್ಟಿದೆ. ಯಾರು? shehbaz sharif ಈ ಹೇಳಿಕೆಯನ್ನು ಕೊಟ್ಟರು.
Continuing with its role as a responsible country, Pakistan is open to participate in any neutral, transparent and credible investigation. Continuing with its role as a responsible country, Pakistan is open to participate.